ನಮ್ಮ ದೇಶ ನಮ್ಮ ಹೆಮ್ಮೆ. ಸಾವಿರಾರು ವರ್ಷಗಳ ಗುಲಾಮಗಿರಿಯ ಅತಂತ್ರದಲ್ಲಿ ಸ್ವಾತಂತ್ರ್ಯ ಪಡೆದು ಗಣತಂತ್ರಕ್ಕೆ ಕಾಲಿಟ್ಟ ಸುದಿನ. ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತೇವೆ ಮತ್ತು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ. ಆದರೆ ನಾವು ಈ ದಿನಗಳನ್ನು ಏತಕ್ಕಾಗಿ ಆಚರಿಸ್ತೇವೆ, ಇದರ ಹಿನ್ನೆಲೆ ಆದರೂ ಏನಿರ್ಬೋದು, ಇದನ್ನೆಲ್ಲ ಒಂದು ಸಣ್ಣ ಕಥೆಯಿಂದ ತಿಳ್ಕೊಳ್ಳೋಣ. ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಸಾಕಷ್ಟು ಮರಗಳ ಮರ ಗಿಡಗಳಿದ್ವು. ಪ್ರಾಣಿ ಪಕ್ಷಿಗಳೆಲ್ಲ ಸಂತೋಷದಿಂದ ಸುಖವಾಗಿ ಜೀವನವನ್ನು ನಡೆಸ್ತಿದ್ವು. ಆ ಕಾಡಿನಲ್ಲೇ ಅತ್ಯಂತ ಸುಂದರವಾಗಿರುವ ಒಂದು ಮರವಿತ್ತು. ಆ ಮರಕ್ಕೆ ಒಂದು ವಿಶೇಷತೆ ಇತ್ತು. ಆ ಮರದ ತುಂಬ ಹಣ್ಣು ಹಂಪಲುಗಳು ತುಂಬಿ ತುಳುಕಾಡ್ತಿದ್ವು. ಆ ಮರ ಹೂವಿಂದ ಹಣ್ಣಿಂದ ಹಚ್ಚ ಹಸುರಾಗಿ ಕಂಗೊಳಿಸ್ತಿತ್ತು. ಅದರಿಂದಲೇ ಆ ಮರಕ್ಕೆ ಸಾಕಷ್ಟು ಪಕ್ಷಿಗಳು, ನಾನಾ ಜಾತಿಯ ಪಕ್ಷಿಗಳು ಬಂದು ಗೂಡುಗಳನ್ನು ಕಟ್ಟಿಕೊಂಡು ಸುಖವಾಗಿ ಸಂಸಾರ ಹೂಡ್ಕೊಂಡಿದ್ವು. ಹೀಗೆ ಇರಬೇಕಾದ್ರೆ ಒಂದಿನ ಆ ಕಾಡಿಗೆ ಬೇಟೆಗಾರರ ಒಂದು ಗುಂಪು ಬಂತು. ಬೇಟೆಗಾರರ ಗುಂಪು ಆ ಕಾಡಿಗೆ ಬಂದಾಗ ಅವರ ಕಣ್ಣು ಆ ಮರದ ಮೇಲೆ ಬಿತ್ತು. ಆ ಮರವನ್ನು ನೋಡಿದ್ದೇ ತಡ ಆ ಪಕ್ಷಿಗಳನ್ನು ಹೇಗಾದರೂ ಮಾಡಿ ಓಡಿಸಿ ಅಲ್ಲಿ ಇರುವಂತಹ ಹಣ್ಣುಗಳನ್ನೆಲ್ಲ ತೆಗೆದುಕೊಂಡು ಆ ಮರವನ್ನು ತಮ್ಮ ವಶಕ್ಕೆ ಪಡ್ಕೊಳ್ಬೇಕು ಅಂತ ಅಂದ್ಕೊಂಡ್ರು. ಆಮೇಲೆ ಆ ಪಕ್ಷಿಗಳನ್ನು ಓಡಿಸಲು ಪ್ರಯತ್ನಿಸಿದರು. ಆದರೆ ಆ ಪ್ರಯತ್ನ ವಿಫಲವಾಯಿತು. ಅವರು ಅಂದ್ಕೊಂಡಷ್ಟು ಸುಲಭವಾಗಿ ಆ ಪಕ್ಷಿಗಳು ಆ ಗೂಡುಗಳನ್ನು ಬಿಟ್ಟು ಬೇರೆ ಕಡೆಗೆ ಹೋಗಲಿಲ್ಲ. ಸರಿ ಅಂಥೇಳಿ ಆ ಪಕ್ಷಿಗಳು ಪಕ್ಷಿಗಳನ್ನು ಹೆದರಿಸಿದರು. ಅವುಗಳನ್ನು ಬೇರೆ ಕಡೆಗೆ ಓಡಿಸಲು ಪ್ರಯತ್ನ ಮಾಡಿದರು. ಆದರೆ ಆ ಪಕ್ಷಿಗಳು ಅಲ್ಲಿಂದ ಎಲ್ಲೂ ಹೋಗಲಿಲ್ಲ. ಈ ಪಕ್ಷಿಗಳು ಏನು ಮಾಡಿದ್ರೂ ಹೋಗ್ತಾ ಇಲ್ವಲ್ಲ ಅಂತ ಹೇಳಿ ಅವರು ಒಂದು ಉಪಾಯನ ಮಾಡ್ತಾರೆ. ಒಂದು ದೊಡ್ಡದಾದ ಬಲೆಯನ್ನು ತರ್ತಾರೆ. ಆ ಬಲೆ ಹೇಗಿತ್ತಪ್ಪ ಅಂದರೆ ಆ ಮರಕ್ಕೆ ಆಗೋಷ್ಟು ದೊಡ್ಡದಾಗಿತ್ತು. ಆ ಒಂದು ಬಲೆಯನ್ನು ಮರದ ಮೇಲೆ ಹಾಕಿದರು. ಆದಮೇಲೆ ಆ ಮರದ ಮೇಲಿರುವ ಪಕ್ಷಿಗಳಿಗೆ ನಾನಾ ರೀತಿಯ ತೊಂದರೆ ಕೊಟ್ಟರು, ಹಿಂಸಿಸಿದ್ರು, ಗೂಡುಗಳನ್ನು ಕೆಡಿಸಿದ್ರು. ಏನೇ ಮಾಡಿದರೂ ಕೂಡ ಆ ಪಕ್ಷಿಗಳು ಅಲ್ಲಿಂದ ತಮ್ಮ ಗೂಡನ್ನು ಬಿಟ್ಟು ಹೋಗಲಿಲ್ಲ. ಆ ಹೋಗದೆ ಇರೋದಲ್ಲದೆ ಅಷ್ಟೇ ಅಲ್ದಲೆ ಆ ಪಕ್ಷಿಗಳು ಈ ಥರ ನಮ್ಮನ್ನು ಹಿಂಸಿಸ್ತಾ ಇದ್ದಾರಲ್ಲ ಅಂತ ಹೇಳಿ ತಮ್ಮ ತಮ್ಮೊಳಗೆ ಚರ್ಚಿಸ್ಕೊಂಡ್ರು. ಅವೆಲ್ಲ ಕೂಡಿ ತಮ್ಮ ಭಾಷೆಯಲ್ಲೇ ಮಾತಾಡ್ಕೊತ ಒಂದು ಉಪಾಯ ಮಾಡಿದ್ವು. ಏನು ಉಪಾಯ ಅಂದರೆ, ಎಲ್ಲವೂ ಸೇರಿ ಆ ಪಕ್ಷಿಗಳೆಲ್ಲವೂ ಒಮ್ಮೆಲೇ ಒಟ್ಟಿಗೆ ಹಾರೋಣ ಅಂತ ಅಂದ್ಕೊಂಡ್ರು. ತಮ್ಮ ಉಪಾಯದಂತೆ ಎಲ್ಲ ಪಕ್ಷಿಗಳು ಒಟ್ಟಿಗೆ ಹಾರ್ತವೆ. ಏನಾಗ್ತದೆ, ಆ ಒಂದು ಒಮ್ಮೆಲೇ ಒಟ್ಟಿಗೆ ಹಾರಿದಂಥ ರಭಸಕ್ಕೆ ಆ ಬಲೆಗೆ ಆ ಬಲೆ ಹಾರೋಗ್ತದೆ. ಬಲೆಯಿಂದ ಹೊರಬಂದ ಪಕ್ಷಿಗಳು ಆ ಒಂದು ಬೇಟೆಗಾರರ ಮೇಲೆ ದಾಳಿ ಮಾಡಿದ್ವು. ಆ ಬೇಟೆಗಾರರು ಅಲ್ಲಿಂದ ಓಡಿಸಿದರು. ಬೇಟೆಗಾರರು ಪಕ್ಷಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಬೇರೆ ಕಡೆ ಹೋಗ್ತಾರೆ. ಆಮೇಲೆ ಆ ಕಾಡಿನ ಕಡೆ ಆಗಲಿ ಮರದ ಕಡೆ ಆಗಲಿ ಮತ್ತೆ ಎಂದೂ ಬರುವುದಿಲ್ಲ.
ಕತೆ ಇಲ್ಲಿಗೆ ಮುಗ್ದಿಲ್ಲ. ಈ ಪಕ್ಷಿಗಳೆಲ್ಲವೂ ಆ ಕಾಡಿನಿಂದ ಹಟ್ ಬೇಟೆಗಾರರನ್ನು ಅಟ್ಟಿಸಿದ ಮೇಲೆ ಮರಳಿ ಆ ಮರದ ಹತ್ತಿರ ಬರ್ತವೆ. ಅಲ್ಲಿ ಬಂದು ನೋಡ್ತವೆ, ಗೂಡುಗಳೆಲ್ಲ ಹಾಳಾಗಿರ್ತವೆ. ಈ ಸಲ ನಾವು ಮರದ ಮೇಲೆ ಏನಾದರೂ ಮಾಡಿ ಹೊಸ್ದಾಗಿ ಒಂದು ಒಳ್ಳೆಯ ಗೂಡುಗಳನ್ನು ಮತ್ತು ಅದರ ಜೊತೆ ಒಂದು ಒಳ್ಳೆಯ ಹೊಸ ಬದುಕನ್ನು ಕಟ್ಕೊಬೇಕು ಅಂತ ಅನ್ಕೋತವೆ. ಆ ಪಕ್ಷಿಗಳು ತಮ್ಮಲ್ಲೇ ಹಿರಿಯ ಪಕ್ಷಿಗಳ ಸಲಹೆಯನ್ನು ಕೋರ್ತವೆ. ತಮ್ಮಲ್ಲೇ ಕೆಲವು ನಾಯಕರನ್ನು ಆಯ್ಕೊಳ್ತಾರೆ. ಯಾವ ರೀತಿ ಇರಬೇಕು, ಯಾವ ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಕೊಡಬೇಕು, ಎಲ್ಲರೂ ಸೇರಿ ಆ ಮರವನ್ನು ಹೇಗೆ ನೋಡ್ಕೊಬೇಕು, ಬೆಳವಣಿಗೆಗೆ ಯಾವ ರೀತಿ ಸಹಾಯ ಮಾಡಬೇಕು, ಇನ್ನು ಎಲ್ಲ ವಿಷಯಗಳನ್ನು ಚರ್ಚೆ ಮಾಡಿ ಮರದ ಎಲೆಗಳ ಮೇಲೆ ತಮ್ಮ ಕೊಕ್ಕಿನಿಂದ ಸುಂದರವಾಗಿ ತಮ್ಮ ನಿಯಮಗಳನ್ನು ಬರೆದ್ಕೊಂಡು ಸುಂದರವಾದ ಎಲೆಗಳ ಪುಸ್ತಕವನ್ನು ಮಾಡ್ಕೊತವೆ. ಎಲ್ಲ ಪಕ್ಷಿಗಳು ಆ ಪುಸ್ತಕದಲ್ಲಿನ ನಿಯಮದಂತೆ ತಮ್ಮ ಜೀವನವನ್ನು ನಡೆಸಿಕೊಂಡು ಸಂತೋಷವಾಗಿದ್ವು. ಜೊತೆಗೆ ಆ ಮರದ ಬೆಳವಣಿಗೆಗೆ, ರಕ್ಷಣೆಗೆ ಪ್ರೋತ್ಸಾಹಿತ ಪ್ರೋತ್ಸಾಹಿಸಿದ್ದರು. ಆಗ ಆ ಮರ, ಪಕ್ಷಿಗಳು ಸಂತೋಷದಿಂದ ಜೀವನ ನಡೆಸ್ತಿದ್ವು. ಇಲ್ಲಿಗೆ ಈ ಕತೆ ಮುಗೀತು. ಈ ಕತೆ ಎಲ್ಲರಿಗೂ ಅರ್ಥವಾಯಿತು ಅಂತ ಅನ್ಕೋತೀವಿ. ಒಂದು ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಸ್ವಾತಂತ್ರ್ಯವೂ ಬೇಕು, ಗಣರಾಜ್ಯವೂ ಬೇಕು. ಸ್ವಾತಂತ್ರ್ಯ ಮತ್ತು ಗಣರಾಜ್ಯ ಒಂದು ದೇಶದ ಎರಡು ಕಣ್ಣುಗಳಿದ್ದಂತೆ. ಯಾವುದೇ ದೇಶ ಅಭಿವೃದ್ಧಿ ಕಡೆ ಸಾಗಬೇಕಾದ್ರೆ ಇವೆರಡು ಅತಿ ಮುಖ್ಯ. ಹಾಗಾದರೆ ಗಣರಾಜ್ಯ ಅಂದ್ರೇನು? ಗಣರಾಜ್ಯ ಅಥವಾ ರಿಪಬ್ಲಿಕ್ ಎಂದರೆ ಎಲ್ಲ ವಿಷಯಗಳು ಸಾರ್ವಜನಿಕವಾಗಿರುವುದು. ಇದರ ಅರ್ಥ ಒಂದು ಗಣರಾಜ್ಯ ದೇಶದಲ್ಲಿ ಸರ್ಕಾರ ಜನರಿಂದ ಜನರಿಗಾಗಿ ರಚನೆಯಾಗಿರ್ತದೆ. ಭಾರತದ ಪ್ರಜೆಗಳನ್ನು ಆಳುವ ಶಾಸಕಾಂಗ, ನ್ಯಾಯ ಒದಗಿಸುವ ನ್ಯಾಯಾಂಗ ಹಾಗೂ ಜನರಿಗಾಗಿ ಕೆಲಸ ಮಾಡುವ ಕಾರ್ಯಾಂಗಗಳು ಹೇಗಿರಬೇಕು, ಯಾವೆಲ್ಲ ನೀತಿ ನಿಯಮ ಕಟ್ಟಳೆಗಳನ್ನು ಅವರು ಪಾಲಿಸಬೇಕು ಎಂಬುದೆಲ್ಲ ಸೂಚನೆಯನ್ನು ಹಾಕಿಕೊಟ್ಟ ಸಮಗ್ರ ಮಾಹಿತಿಗಳ ಗುಚ್ಛವೇ ಸಂವಿಧಾನ. ಸಂಸತ್ತಿನ ಗ್ರಂಥಾಲಯದಲ್ಲಿ ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಕೈ ಬರಹದಲ್ಲಿರುವ ಸಂವಿಧಾನದ ಕ್ಯಾಲಿಗ್ರಫೆಡ್ ಪತ್ರಿಕೆಗಳನ್ನು ಸಂರಕ್ಷಿಸಲಾಗಿದೆ. ಅವುಗಳನ್ನು ಹೀಲಿಯಂ ತುಂಬಿರುವ ಪೆಟ್ಟಿಗೆಯಲ್ಲಿ ಇರಿಸಲಾಗಿದೆ. ಗಣರಾಜ್ಯೋತ್ಸವ ದಿನದಂದು ದೆಹಲಿಯ ರಾಜ್ಪಥದಲ್ಲಿ ಜಗತ್ಪ್ರಸಿದ್ಧ ರಾಷ್ಟ್ರೀಯ ಪೆರೇಡ್ ನಡೆಯುತ್ತದೆ. ಸೈನ್ಯ, ವಾಯುಪಡೆ ಮತ್ತು ನೌಕಾಪಡೆ ನಮ್ಮ ಭಾರತ ದೇಶದ ಸಾಮರ್ಥ್ಯವನ್ನು ತೋರಿಸುತ್ತಾರೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಪ್ರದರ್ಶಿಸಲಾಗುತ್ತದೆ. ನಾಡಿನೆಲ್ಲ ಗಡಿಗಳಲ್ಲಿ, ಬಾನಿನಲ್ಲಿ, ಕಡಲಿನಲ್ಲಿ, ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ, ಒಂದೇ ನೆಲದ ತೊಟ್ಟಿಲಲ್ಲಿ ಬೆಳೆದ ನಮ್ಮ ಕೊರಳಿನಲ್ಲಿ, ನಮ್ಮ ಯುಗದ ದನಿಗಳಾಗಿ ಮೂಡಿದ್ದೆಲ್ಲ ಹಾಡಾಗಿ, ಭಾಷೆ ಬೇರೆ ಭಾವವೊಂದು, ನಾವು ಭಾರತೀಯರು, ನಾವು ಭಾರತೀಯರು ಎಂದು ಹೇಳುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ. ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.